ನಮಸ್ತೆ ಎಲ್ಲರಿಗೂ, welcome back to my channel. So friends, ನನ್ನ ಹಳೆ ಮೊಬೈಲ್ ಅದು ಕೆಡೋಕ್ಕಿಂತ ಮುಂಚೆಗೆ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿಟ್ಟುಕೊಂಡಿದ್ದೆ. ವಿಡಿಯೋ ಫೋಟೋ ಎಲ್ಲನೂ ಕೂಡ ಹೋಗ್ತಾವ ಅಂತ ಇದ್ರು, ಸಾಫ್ಟ್ವೇರ್ ಹೊಡಿಬೇಕಾದ್ರೆ, ಮನೆ ರಿಪೇರಿ ಮಾಡಿಸ್ಬೇಕಾದ್ರೆ. ಬಟ್ ಏನೋ ಗೊತ್ತಿಲ್ಲ, ಲಕ್ಕಿಲಿ ಸ್ವಲ್ಪ ವಿಡಿಯೋ ಫೋಟೋಸ್ ಎಲ್ಲ ಕೂಡ ಅದರೊಳಗೆ ಇದ್ದಾವೆ. ಹಾಗಾಗಿ ನಾನು ಇವಾಗ ಆ ಒಂದು ವಿಡಿಯೋನ, ಬ್ಲಾಗನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಕತ್ತೀನಿ ನೋಡಿರಿ. ವಿಡಿಯೋ ಅಂದ್ರೆ ಮೊಬೈಲ ಡಿಲೀಟ್ ಆಗೋಕ್ಕಿಂತ, ಮೊಬೈಲ ಕೆಡೋಕ್ಕಿಂತ ಮುಂಚೆಕಿನ್ನ ಇರುವಂಥ ವಿಡಿಯೋಗಳಿವು ನೋಡ್ರಿ. ಏನೆಲ್ಲ ಆಯಿತು ಹೋಯಿತು ಗೊತ್ತಾಗುತ್ತೆ.
ನಮ್ಮಲ್ಲಿ ಏನಂತಾರಿ, ನಮ್ಮ ಸವಿತಾ ಮಾಡೋದಕ್ಕೆ ಲಾಕಾತು.
ಹ್ಮ್.
ಮೊದಲು ನಿನ್ನ ತಗೊಂತೀನಿ, ಅದು ಅಡ್ಡಕ್ಕನ್ನ.
ಅಲ್ಲಿ ಊರಲ್ಲಿ ನಿಂತಲ್ಲಿ ಮಾಡಿ ಮಾಡಿ ಬಿಡ್ತಾರ್ರಿ.
ನೋಡ್ರಿ, ಎಲ್ಲರೂ ಯಾವಾಗ ಬೇಕು ಅವಾಗ ಸುಜಾತಕ್ಕರ್ ಕೆಲಸ ಭಾಳು, ಅವ್ರ ಆಶಾ ವರ್ಕರು, ಮಕ್ಳು ಶಾಣ್ಯರು ಅದಾರ ಅಂತ ಹೇಳ್ತಿರ್ತೀರಿ. ಈಗ ಆಶಾ ವರ್ಕರು ನಾವು ಎಲ್ಲ ಬಿಟ್ಟು ಸೊಲ್ಲಾಪುರಕ್ಕೆ ಬಂದೀವಿ ನೋಡ್ರಿ. ಇವ್ರು ಇಲ್ಲಿ ಕುಂತಾರಲ್ಲ ಅವಿಯರು ಸಬ್ಸ್ಕ್ರೈಬರ್ ಅಂತ ನೋಡ್ರಿ. ಇವ್ರು ಸೊಲ್ಲಾಪುರದವರು, ಇವ್ರ ತವ್ರ ಮನೆ ಮಣ್ಣೂರು ಅಂತ.
ಫಸ್ಟ್ ಟೈಮ್ ವಿಡಿಯೋದಾಗ ಬಂದಾರ್ರಿ ಅವರು.
ಮಣ್ಣೂರು ಎಲ್ಲ. ಹ್ಞೂ, ಅದೇ ಅಂದೆ, ಮಣ್ಣೂರು ಎಲ್ಲಮ್ಮ ಅಂದ್ರೆ ನಮ್ಮ ಕಡೆ ಭಾಳ ಹೆಸರಾದಿದ್ದು. ಅಷ್ಟು ಫುಲ್ಲು ಕರ್ನಾಟಕದವರ. ಮಣ್ಣೂರು ಅಂದ್ರೆ ನಮ್ಮ ನಾಲ್ ತೊಡಕು ಭಾಳ ದೂರ ಇಲ್ರಿ, ಭಾಳ ಸನಿ ಆಗ್ತದ. ಮಣ್ಣೂರರಂತ ನಮ್ಮ ಸವಿತಾ ಸಬ್ಸ್ಕ್ರೈಬರು, ಅವರು ಯೂಟ್ಯೂಬ್ ನೋಡ್ತಾರ. ಇವತ್ತು ಅವ್ರನ್ನು ಗುರ್ತಿ
ನಮ್ಮ ಅತ್ತಿ ಸಸಿ ತಗೋರಿವ. ಅಲ್ಲ, ಎದ್ರ ಬದ್ರ ಅವ್ರು ಕೈತಾ ಮಮ್ಮಿ, ನಾ ಸವಿತಾ ಮಮ್ಮಿ, ಇಬ್ರು ಹೆಂಗ ನೋಡ್ರಿ.
ಗುರ್ ಗುರ್ ಗುರ್ತ ಹಿಡಿದು ಮಾತಾಡ್ಸಿ ಹೋಗ್ಬೇಕಂತೇಳಿ ಅವ್ರ ಮಕ್ಳಿಗೆ ತಿನ್ನಾಕ ತಗೊಂಡು ಮನೆಗೆ ಬಂದಾರ ನೋಡ್ರಿ.
ಮೂರ್ನಾಲ್ಕು ಸರಿ ಭೇಟಿಯಾಗಿರಲ್ರಿ?
ಮೂರ್ನಾಲ್ಕು ಸಲ ಭೇಟಿಗ್ಯಾರಂತ.
ಮೂರ್ನಾಲ್ಕು ಸರಿ ಒಳಗ ಇದೇ ಫಸ್ಟ್ ಟೈಮ್ ಪರ್ಮಿಷನ್ ಕೊಟ್ಟಾರ್ರಿ ಅವರು ವಿಡಿಯೋ ಮಾಡಾಕ.
ಚಾ ತಗೋವಿ.
ಆಯ್ತು, ನಾನ್ ಚಾ ಕುಡೀರಿ, ಚಾ ಆರ್ತದ.
ಕಪ್ ಹಿಡ್ಕೊ ಕೈಯ.
ಓಕೆ ಫ್ರೆಂಡ್ಸ್, ಚಾ ಕುಡ್ದು ನಾ ಆಲ್ರೆಡಿ ಇಟ್ಟೇನ್ರಿ, ಸದ್ಯಕ್ಕೆ ಆರ್ತೈತಿ, ಎಲ್ಲಾರು ಚಾ ಕುಡ್ದು.
ಬರ್ರಿ, ಚಾ ಕೊಡ. ನಾನು ಬರ್ರಿ. ಯಾವಾಗ ನೋಡಿದ್ರಿ ಇವ್ರು ಏನೋ ಅಂತಾರಲ್ರಿ, ಖಡಕ್ ಖಡಕ್ ಮಾಡ್ಯಾರಂತ್ರಿ ನೋಡ್ರಿ. ಖಡಕ್ ಚಾ ಕುಡಿಯೋನ್ ಬರ್ರಿ. ಖಡಕ್ ಚಾ ಮಾಡ್ಯಾರ ಮೇಡಮ್ಮರು.
ಇಲ್ತೋ ಪ್ಯಾನಿಗಳಿಗೆ ಆರ್ತದ.
ಎಲ್ಲರೂ ನಾವು ಸೊಲ್ಲಾಪುರಕ್ಕೆ ಬಂದೀವಿ ನೋಡ್ರಿ. ಯಾರು ನೋಡಿ ಕಮೆಂಟ್ ಮಾಡ್ತೀರಿ. ನಾ ಕಾಣಕತ್ತಿಲ್ಲ ನೀಗ, ನಾನಾ ಮಾತಾಡಕತ್ತೀನಿ ನೋಡ್ರಿ. ನಾನೇ ಇಟ್ಟತನ ಮಾತಾಡೀನಿ, ನಾ ಕಂಡಿಲ್ಲ. ಸುಮ್ಮ ಸಾಲಿ ಸೂಟಿ ಇತ್ತು, ನಾ ಜೀವ ನೆನೆಸ್ತ್ರಿ. ಹೊಸ ಮನೆ ಮಾಡಿಂದ ಹೋಗಿಲ್ಲ, ಹೋಗಿ ಬರ್ಬೇಕಂತ ಬಂದೀನಿ ರೀ. ನಾನು ಎಲ್ಲಿ ಸವಿತಾರ್ ಕೂಡ ಕಿತ್ತಿಸ್ಕೊಂತೀನೋ, ಕವಿತಾ ಮಮ್ಮಿಯವ್ರ ಕೂಡ ಕಿತ್ತಿಸ್ಕೊಂತೀನೋ.
ಕಡಬ್ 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 ಕೊಡಾಕ್ ಬಂದಾರ್ರಿ.
ಹಲ್ಲು ಹಲ್ಲು ಕಿತ್ತಿಸ್ಕೋಬೇಕಂತ ಮಾಡೀನಿ. ಅತ್ತಿ ಕೈಲಿ ಕಿತ್ತಿಸ್ಕೊಳ್ಳ, ಸೊಸಿ ಕೈಲಿ ಕಿತ್ತಿಸ್ಕೊಳ್ಳ ಗೊತ್ತಾಗಲ್ರಿ ನನಗೆ.
ಖರ್ಚು ಯಾವ್ದಕ್ಕ ಸುಮ್ಮನೆ?
ಇಲ್ಲ, ಅದು ಅಳಗಾಡತ್ತದಲ್ರಿ.
ಹಲ್ಲು ಕಿತ್ತ ಹಲ್ಲು ನೂಸಾಕತ್ತದ್ರಿ ಮೌಸಿ,
ದವಾಖಾನಿಗೆ ಹೋಗಿಲ್ಲ.
ಇಲ್ಲ, ಅಲ್ಲಿ ಹೋಗಿ ದವಾಖಾನಿ
ಹೋಗ್ಬೇಕಲ್ಲ
ದವಾಖಾನಿಗೆ ಹೋಗೋದು.
ಎಲ್ಲದ್ರಿ?
ಐ ಮನಾರವ ರಗಡವ.
ಹೋಗುಣ್ರಿ ಮೌಸಿ. ಇದೊಂದು ಅಲ್ಲಿಂದ್ರಿ ನಾಲ್ಕೈದು ದಿನದ ಹೊತ್ತಾಯ್ತ್ರಿ ಅಲ್ಲಿನೂ.
ಅಲ್ಲಿ ಮೇಲೆ ಹಂಗ.
ಚಾ ಬೇಕ್ರಿ.
ಅದು ಬಿಟ್ರೆ ನಡೆಯಲ್ಲ.
ಅಲ್ಬೇನ್ ಬಂದೈತ್ರಿ, ಅದನ್ನ ತೋರ್ಸಿದ್ರ ನೀವು ಆಗಲ್ಲ ಹಿಂದಿನ ಪೂರ್ತಿ ದವಡಿ ಅಲ್ಲೂ ಏನಾಗಿಲ್ಲ, ಅಳಿಗಾಡ್ತೈತಿ.
ಓಕೆ ಫ್ರೆಂಡ್ಸ, ಆಮೇಲೆ ಸಿಗ್ತೀವ್ರಿ. ಹಾಂ ಹಾಂ
ಅದು ಮೊನ್ನೆ ಸರ್ಕಾರಿ ದವಾಖಾನೆಗೆ ಹೋಗಿದ್ದೆ, ಅವ್ರು ಕಿತ್ತೀನಿ ಅಂದ್ರೆ ಅವ್ರು ಬ್ಯಾನ್ ಇದ್ದಿಲ್ಲ.
ಹಾಂ
ಏ ಗಟ್ಟುಳು ಹಲ್ಲು ಹಲ್ಲು ಕಿತ್ಲೆ ನೀನು ಅಂತೇಳಿ ಹುಡುಗಾಟ ಮಾಡ್ತಿರ್ತಾರ, ಹಂಗೆ ಕಿತ್ತಿಸ್ಕೊಳಂಗಿಲ್ಲ ಅಂತ ಬಿಟ್ಟಿನ್ರಿ.
ಹಾಂ ಹಾಂ.
ಅದು ಮೊನ್ನೆ ನಮ್ಮ ತಂಗಿಯವರು ಮನೆಯವರು ವಿಧಾನ ಹೊಂದಿದ್ರು ನೋಡ್ರಿ,
ವಿಧಾನ ನಿಧಾನ.
ಅವ್ರು ತೀರ್ಕೊಂಡ್ರಲ್ರಿ. ಅವಾಗ ಎಲ್ಲರೂ ಬಂದಾಗ ಇಟ್ಟು ಚಹಾ ಮಾಡೋದು, ನೀವು ಕುಡಿ ಬರ್ರಿ ನೀವು ಕುಡಿ ಬರ್ರಿ ಅಂತೇಳಿ ನಮಗೆ ಕರೆದು ಕರೆದು ಕುಡ್ದು ಕುಡ್ದು ಅದು ಹಲ್ಬೇನೆ ಭಾಳ ಆಗೈತ್ರಿ. ಈಗಾದರೂ ಕುಡಿಯೋದು ಬಿಡೋವಲ್ರಿ, ಇಷ್ಟು ಚಹಾ ಕೊಟ್ಟಾರ್ರಿ. ಚಹಾ ಅಂದ್ರೆ ಪಂಚ ಪಾನ್ರಿ.
ಆರ್ತೈತ್ ಕುಡಿ. ಓಕೆ ಫ್ರೆಂಡ್ಸ, ಮತ್ತೆ ಸಿಗ್ತೀವ್ರಿ.
ಊಟ ಬರ್ಲಿ. ಹಾಯ್ ರೀ.
ಆರತ್ತ ಚಾ. ಅಯ್ಯೋ, ಏನ್ ದೋಚ್ರಿ ನಿಮ್ಮ
ಈಗ ಬರಣಿ ಏನ್ರ ಮಾಡಿ ನಂಗೆ ಹೇಳ.
ಯಾನ್ ಆಗಲ್ಲ, ಏನಿಲ್ಲ, ಅದ್ರಾಗ ಏನ್ ವಜ್ಜದು. ಮತ್ತೆ ಬರ್ರಿ ಈಗ. ಫೋಟೋ ಕಾಡ್ ಮಮ್ಮ ಇದು ಮತ್ತೆ.
काढले.
ಕಡ್ಲಿನಾ?
हां.
ಮತ್ತೆ ಬರ್ರಿ, ಹಂಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ.
ನಂಗೆ ಗಪ್ಪ ಹೊಡ್ಲಿಕ್ಕೆ ಮತ್ತೆ ಬರ್ತೀನಿ.
ನಮ್ದು ನಿಮ್ದು ಒಂದೇ ಬೀಳ್ತದಲ್ರಿ, ಹಂಗಾಗಿ ಇದಾಗ್ತದ.
ಬಾಯ್.
ಬಾಯ್ ಬಾಯ್ ರೀ. ಅಂಟಿಲ್ಲ, ಬಾಯ್ ಕರ.
बाय.
ಅಭ್ಯಾಸ ಕರ್.
करते.
ಲಿಫ್ಟಿನಾಗೆ ಹೋಗ್ರಿ, ಸುಮ್ಮ ಹೈರಾಣ ಆಗ್ತದ. ಬರ್ರಿ ಏ ಬಿಲ್ಲು ಆಡ್ತೇವ ಬಂದ್ಲಾ?
मम्मी, लाईट चालू कर, काय दिशी ना. चालू.
ಹೆಂಗತ್ತ ನೋಡು. ಫ್ರೆಂಡ್ಸ್, ಸದ್ಯಕ್ಕೆ ನೋಡ್ರಿ, ನಾನು ಮನಿಯೊಳಗೆ ಬಂದೆ. ಇವಾಗ ಏನೈತಿ, ಅಡ್ಗೆ ಮಾಡೋದು. ಸಾಂಬಾರ, ಅನ್ನ ಐತಿ, ಚಪಾತಿ ಮತ್ತೆ ಕೆಂಪು ಚಟ್ನಿ ಮಾಡೀನ್ರಿ. ಈಗಿನ ಚಪಾತಿ ಮಾಡೋದೈತಿ, ಕೆಂಪು ಚಟ್ನಿ ರೆಡಿ ಆಗೈತಿ. ಹಂಗೆ ಅದ್ರ ಜೊತೆಗೆ ಸ್ನೇಹ ನೋಡ್ರಿ, ಇವಾಗ ಬಾಳೆಹಣ್ಣ ಮತ್ತು ಹಾಲು ಸಕ್ಕರೆ ಹಾಕಿ ಮಿಕ್ಸ್ ಮಾಡತ್ತಾಳ. ಬನಾನಾ ಸ್ವೀಟ್ ಮಾಡತ್ತಾಳ ನನ್ನ ಮಗಳು. ನಮ್ಮ ಅಕ್ಕ ಏನೈತಿ, ಏನ್ ಮಾಡತ್ತೀವ?
स्वीट करल्या ग.
ಉಳ್ಳಾಗಡ್ಡಿ ಪಚಡಿ ಮಾಡತ್ತೀನಿ, ಪಚಡಿ.
केळीचं स्वीट करली.
ಉಳ್ಳಾಗಡ್ಡಿ ಪಚ್ಚಡಿ ಮಾಡತ್ತಾಳ್ರಿ ನಮ್ಮ ಅಕ್ಕ. ಆಕೆಗೆ ಒಳಗ್ ಕಷ್ಟ ಬಂದ್ಬಿಟ್ಟೈತಿ, ಬರಾ ಬರಾ ಇಳಿಗೆ ತಗೊಂಡು.
ನನಗೆ ಈಳಿಗೆ ಆದ್ರ ಬರ ಬರ ಓದ್ತಿದ್ರಿ, ಚಾಕುಲಿ ಏನು ಉಳಾಕ್ ಬರೋಂದು.
ಎಕ್ಕರ್ಲಾಟ ಮಾಡಿ ಸರ್ಕಸ್ ಮಾಡಕತ್ತಾಳ್ರಿ. ಸೊ ಇವಾಗ ಬಿಸಿ ಬಿಸಿ ಚಪಾತಿ ಮಾಡತ್ ನೋಡ್ರಿ. ಮಮ್ಮಿಗೆ ಯಾಕ ಹಲ್ಲು ನೋವಾಗೈತ್ರಿ ಫ್ರೆಂಡ್ಸ, ಸ್ವಲ್ಪ ದೌಡಿ ಹಲ್ಲು ಅಳಗಾಡಕತ್ತೈತ್ರಿ, ಹಂಗಾಗಿ ಸುಸ್ತಾಗ್ಬಿಟ್ಟ. ಶಾರಮ್ಮ ಪೈಸೆ ಜಾ ಪಿಲ್ಲು ಕಾ ಕರ್ಲೆ ಬಗೋನೆ ಜಾ ಬೋಲತ್ ಬೋಲತ್ ಜಾ ಹೆಂಗ್ ಮಾಡ್ತೀವಿ ಶಾರಮ್ಮ?
ಏನ್ ಮಾಡತ್ತೀಯ?
ಹ್ಯಾಂಗೈತಿ ಮಕ್ಕೊಂಡಿ ನೋಡಪ್ಪ. ದವಡಿ ಹಲ್ಲು ನೋಡ್ರಿ, ನಂದೇನು ಹುಳ ತಿಂದಿಲ್ಲ ಏನಿಲ್ಲ. ದವಡಿ ಹಲ್ಲು ತನ್ನಿಸಿದ ಲಾಸ್ಟಿಂದು ಪೂರ್ತಿ ಇಲ್ಲಿದ್ದು ದವಡಿ ಹಲ್ಲು ಅಳಿಗಾಡಕತ್ತೈತಿ. ಅದು ಭಾಳ ನೋವಾಗಿತ್ತು ನೋಡ್ರಿ. ಹಿಂಗೆ ಕವ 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 ಮಾಡ್ತೈತ್ರಿ ಹಲ್ಲು. ಅದಕ್ಕೆ ಮಕ್ಕೊಂಡೀನಿ. ಎಲ್ಲರಿಗೆ ಹಾಯ್. ಚಂದ ಇದ್ದಾಗ ಯಾವ ಊರಿಗಾರ ಬರ್ಬೇಕು ರೀ. ಸ್ವಲ್ಪ ಮೊದಲೇನು ಊರಾಗ ನೋವಾಗಿತ್ತು, ಮೊನ್ನೆ ಸರ್ಕಾರಿ ದವಾಖಾನಿಗೆ ಹೋದೆ. ಆಕಿ ಕಿತ್ತಾಕಿದ್ದಿಲ್ಲ, ಹಂಗೆ ಬಂದೀನಿ. ನೋವಾಗೈತೆ ನೋಡ್ರಿ ಹಲ್ಲು. ಫುಲ್ ಅಳಗಾಡ್ತದ್ರಿ. ಹಿಂಗೆ ಅಳಗ್ಸಾಡಿದ್ರೆ ನರಕ್ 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 ಅಂತೈತಿ. ಇವ್ರು ಕಿತ್ಕೋಬೇಡ, ನಾಳೆಗೆ ದವಾಖಾನಿಗೆ ಹೋಗೋಣ ಅಂದಾರ. ಮಕ್ಕೊಂಡೇನಿ ರೀ. ಎಲ್ಲರಿಗೆ ಹಾಯ್.
ಒಬ್ಬೊಬ್ರಿಗೆ ಒಂದೊಂದು ಬಾಳೆಹಣ್ಣು.
ಹಿಂಗೆ ಸಣ್ಣ ಕಟ್ ಮಾಡಿ ಹಾಕ್ತೀವಲ್ಲ, ಹಿಂಗೆ ಬಟ್ಟಲ್ದಾಗ ಇದಾಗುತ್ತೆ.
ನಾಲ್ಕ ಕೈಲಿ ಕುಣ್ಸಕ್ಕೆ ಹೆಂಗೆ ಆಗುತ್ತೆ. ಹಾಂ, ಏನು ಮಾಡತ್ತಾಳ ಪಪ್ಪ ಮಮ್ಮಿ?
झोपले.
ಹಾಂ.
झोपले.
झोपले.
हां.
ಓಕೆ ಫ್ರೆಂಡ್ಸ, ಊಟ ಮಾಡ್ತೀವಂತ, ಊಟ ಮಾಡಿ ಸಿಗ್ತೀವಿ. ಚಪಾತಿ, ಬಿಸಿ ಬಿಸಿ ಚಪಾತಿ, ಕೆಂಪು ಚಟ್ನಿ. ಎಷ್ಟು ಕಲರ್ ಅಂದ್ರೆ ಕಲರ್ ಆಗೈತೆ ನೋಡ್ರಿ. ಸೊ ಎಲ್ಲರೂ ಕುತ್ಕೊಂಡು ಈ ಸದ್ಯಕ್ಕೆ ಊಟ ಮಾಡಾಕತ್ತೀವಿ. ಪಿಲಿ ಮಮ್ಮಿ ಅಂತರೂ ಅಲ್ಲಿ ನಾವು ಸಂಬಂಧ ಮುಕ್ಕೊಂದಾರ್ರಿ.
दोन पैसा.
ನೀವು ತೋರ್ ನಾವು.
म्हणणार होतो नाही. काय मी खात नाही संध्याकाळी.
छान झाले पिल्लू स्वीटा, ಮಸ್ತ. ಇನ್ನು ಹಾಲಿದ್ದು ಇನ್ನೊಂದು ಸ್ವಲ್ಪ ಮಾಡಿದ್ರೆ ನಡೀತಿತ್ತು. ನಾಳೆ
ते खाल्ल्यावर असं दहीसारखं वाटायला तसं स्वीट.
जीभ बघू, जीभ बघू. बाहेर काढ. सही खाल्ला. लोक काढ करून येतात.
तसं करू नका, मगाशीच रागवले ना मी. ಅದು ಇದು ಮಸಿ ಇದು ಏನೇನೋ ಅದು ಕಲರ್ದು ಏನತ್ರ ನಂಗೆ ಪಟಕನ್ ಬರೋವಲ್ದು ಏನೋ ತಲ್ಯಾಗ.
ಮಸಿ.
ಮಸಿನ ಈಗ.
ಆಯಿಲ್.
ಕೆಚಿ ಪೇನ್.
ಏನ?
पेन तसं करू नको, त्याच्यामध्ये ते काय हे असते केमिकल.
टी-शर्टला फेकलाय बघ इथं.
ಹಂಗೆ ಮಾಡ್ಬೇಡ ಪಿಲ್ಯ, ಗ್ವಾಡೆಲ್ಲ ಮಾಡಿಟ್ಟನ ಕಲರ್ಫುಲ್ ಕಲರ್ಫುಲ್.
कुठे फेकले?
ಬರ್ರಿ ಫ್ರೆಂಡ್ಸ, ಊಟ ಮಾಡೋಣಂತ. ಹಲೋ ಫ್ರೆಂಡ್ಸ್, ಮಮ್ಮಿಯರು ಇವಾಗ ಊರಿಗೆ ಹೊಂಟಾರ ನೋಡ್ರಿ ಫ್ರೆಂಡ್ಸ. ಬಾಯ್. ಹೋಗಿ ಬರ್ತಾರ್ರಿ ಮತ್ತೀಗ ಪುಣ್ಯಕ್ಕೆ ಹೊಂಟಾರ. ಊರಿಗಂದು ನಾಲ್ ತಡಕಿಲ್ಲ, ಸ್ನೇಹ ಗೊತ್ತಿಲ್ಲ. ಇವ್ರು ಪುಣ್ಯಕ್ಕೆ ಹೋಗೋದ್ರಿ, ಹಂಗೆ ಸಾಲಿಗೆ ಹೋಗ್ಯಾಳಕ್ಕಿ. ಈಗ ವಲ್ಲಭ ನಗರ ನೀವು ಡೈರೆಕ್ಟ್?
ಅವ್ನಿಗೆ ಹೋಗಿ ಫೋನ್
ಸೊ ನಮ್ಮ ಮಮ್ಮಿಯರ ಅಕ್ಕನ ಮೊಮ್ಮಗನಿಗೆ ಆರಾಮಿಲ್ರಿ, ಅಪೆಂಡಿಕ್ಸನ್ ಆಪರೇಷನ್ ಆಗಿತ್ತು. ಹಂಗಾಗಿ ಲಿಫ್ಟಿನ್ಯಾಗ ನಡಿ ಬಿಟ್ಟು ಬರ್ತೀನಿ.
ಹ್ಞೂ, ಪುನಾಕ್ ಹೋಗ್ಬರ್ತೀವಿ ನೋಡ್ರಿ. ಅಕ್ಕನ ಮೊಮ್ಮಗ ಆರಾಮಿಲ್ಲ, ಅಕ್ಕಗೂ ಅವಾಗ ಆಪ್ರೇಷನ್ ಆಗಿತ್ತು, ಅಲ್ಲಿ ಹೋಗೋದಾಗಿಲ್ಲ. ಏನೋ ಒಂದು ಟೈಮ್ ಬಂದೀವಿ, ಹೋಗಿ ಬರ್ಬೇಕಂತ ಹೊಂಟೀವಿ ಎಲ್ಲರೂ. ಪುನಾಕ್ ಹೋಗಿ ಬರ್ತಾರೆ.
ಹಲ್ಲು ನೋವು ಒಂದೈತಿ, ಹೆಚ್ಚಿಗೆ ಮಾತಾಡಕ್ಕೆ ಬರೋದು ಮಮ್ಮಿಗೆ. ಹಾಂ,
ಹ್ಞೂ, ಎಲ್ಲರಿಗೆ ಹಾಯ್ ರೀ. ಪುನಾಕ್ ಹೋಗಿ ಬರ್ತೀವಿ ನಾವು. ಹೋಗಿ ಬರ್ತೀವಲ್ಲ, ನೀವು ಬರ್ರಿ, ಪುನಾಕ್ ಹೋಗಿ ಬರೋಣ. ಹೆಂಗೆ ಹೆಂಗೆ ಜರ್ನಿ ಆಗತ್ತೆ ಹಂಗೆ ಹಂಗೆ ಜರ್ನಿ ಮಾಡತ್ತೀವಿ ನೋಡ್ರಿ, ತಾಯಿ ಮಗಳು ಕೂಡಿ. ಹಾಯ್.
ನಮ್ಮ ಅಕ್ಕ ಎಷ್ಟು ವರ್ಷದ ಮ್ಯಾಗ ಹೊಂಟಾಳ್ರಿ ಈಗ ಪುಣ್ಯಕ್ಕೆ.
ಇಳಿದು ಹೋಗ್ಬಿಡ್ತೀವಿ ಬಿಡಕ್ಕ ನಾವು.
ಐತಿ. ಅದು ನೀನೇ ಹೊಲ್ಕೊಂಡು ಈಗ ಉಟ್ಕೊಂಡಿದ್ದು. ನಮ್ಮ ಅಕ್ಕ ಟೈಲರಿಂಗ್ ಮಾಡಕ್ಕೆ ಎಕ್ಸ್ಪರ್ಟ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್.
ನಾನೇ ಹೊಲ್ಕೊಳಕತ್ತೇಳಿ ಏನು ಇಟ್ಕೊಂಡು ಎಲ್ಲ ಮಾಡ್ಕೊಂಡು.
ಎಲ್ಲ ಮಾಡಿ ಮತ್ತೆ ಹೊಲ್ಕೊಂತಾಳ ಅಂದ್ರೆ ಬೆಸ್ಟ್. ಈ ಟೈಮ್ ಹೆಂಗೆ ಸಿಗುತ್ತಾನೆ ಆಕಿ.
ರಾತ್ರಿನ ಹೊಲಿದ್ ನಾ.
ಹಾಂ, ರಾತ್ರಿ ಈ ಮಲ್ಯಂಗುಡಿ ಬೆಲೆ ಕಾಸಿನವ್ರಿ.
ಹಗಲಿ ಹೊತ್ತವಲ್ಲ ರಾತ್ರಿ.
ಬಾಯ್.
ಬಾಯ್.
ಕುಡೆ ನೀರೊಂದು ಬಂದ ನೋಡ್ರಿ ಫ್ರೆಂಡ್ಸ್ ಇವತ್ತು. ಕುಡೆ ನೀರಿಂದೇ ಹಬ್ಬರು ನೋಡ್ರಿ, ನೀರು ಬಂದವಪ್ಪ ಅಂತಂದ್ರೆ. ಸೊ ಬರ್ರಿ, ಇವಾಗ ನಾವು ಕೂಡ ಮ್ಯಾಗ ಹೋಗೋಣ. ಸ್ನೇಹ ಪಿಲ್ಲು ಸಾಲಿಗೆ ಹೋಗ್ಯಾರ್ರಿ. ಇವತ್ತು ಶನಿವಾರ, ಶನಿವಾರ ದಿನದ ಲಾಗ್ ಇದು. ಈಗ ಹೋಗಿ ಮೇಲ್ಗಡೆ ಕೆಲಸ ನೋಡೋದು ನೋಡ್ರಿ. ಎಷ್ಟು ಗುಂಗ್ ನಡ್ದದ.
ಬಾರೋ.
ಮುಂಜಾನೆ ಮುಂಜಾನೆ ಹಾಕೋದಿತ್ತು ರಾತ್ರಿ.
ಏನೇನು ಮಾಡಿದೆ ಬಾ ಕತಿ.
ಮುಂಜಾನೆ ಮುಂಜಾನೆ ಹಾಕೋದಿತ್ತಿಲ್ಲ.
ಏನು ಮಾಡ್ಲಿವ, ನೀರು ಬಂದಲ್ಲ ಬಾ, ಹಂಗೆ ಇರ್ತೀನಿ ಬಾ.
ಕೇವಲ
ಗಚ್ಚಿ
ಯಾಕ ಬಾ
ಆಯ್ತು.
ಬಾ.
ಗಚ್ಚಿ ಎಲ್ಲ ಸ್ವಚ್ಛ ಆಗ್ಯದ.
ನೋಡೋಣ ಹೆಂಗೆ.
ನೀ ಹೌದಿನ ನೀರು ಸೊರೆವತ್ತು ನೋಡಿ ಎಲ್ಲ ತುಂಬಿ.
ಹಾಂ ರೀ, ಹಾಂ ನೋಡ್ರಲ್ಲ, ಲಕ್ಷ ಕೊಡಲ್ಲ ಚಾಲೂ ಮಾಡಿ ವಾಚ್ಮ್ಯಾನ.
ಹಾಂ, ಹಾಕ್ಲಿಲ್ಲ ಹಂಗಾದ್ರೆ.
ಥೋಡೆ ಹಾಕ್ರಿ ಥೋಡೆ.
ಏನು ಮಾಡಿದೆ ಹೋಳಿಗೆ?
ಹೋಳ್ಗೆ, ಕಡಬ, ಹೋಳ್ಗೆ
ಹೌದಾ?
ಹಾಂ.
ಎಲ್ಲ ಆಗ್ಯಾವ.
ಸಾಕು.
ಏ ಸಾಕು, ಅದ್ರೊಳಗೆ ಇಲ್ಲಿ ಇದ ಕೊಟ್ರಲ್ಲ.
ನಾಷ್ಟ ಆಯ್ತೇನು?
Bus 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 bus.
ಹಾಂ.
ಹ್ಞೂ.
ಆಯ್ತಾ?
ಓ.
ಏನು ಮಾಡಿದಿ?
ಹ್ಞೂ.
ಹಾಂ.
ಇತ್ತತ ಸರಿಸ್ಬೇಕಿಲ್ರಿ ನೆರಳಿತ್ತು.
ಎಲ್ಲಿ?
ಇತ್ತತ.
ಹೆಂಗಾಗ್ಯದ? ಚಂದ.
ಉಳ್ಳಾಗಡ್ಡಿ ಕಮ್ಮಿದಾವ.
ಹಾಂ.
ಉಳ್ಳಾಗಡ್ಡಿ.
ಹಾಂ, ಇನ್ನೂ ಆವು ತಳಗ ಹೋಳಿನ ಕಮ್ಮಿದಾವ ಇನ್ನ.
8 ಕಿಲೋ ತಂದಿರಿ ಉಳ್ಳಾಗಡ್ಡಿ?
5 ಕಿಲೋ.
ಹಿಟ್ಟ?
ಹಿಟ್ಟು 2 ಕಿಲೋ.
ಹ್ಞೂ, ನೋಡಿರಿ, 2 ಕಿಲೋಕ್ಕೆ 5 ಕಿಲೋ ಉಳ್ಳಾಗಡ್ಡಿ ಹಾಕಿರಿ.
ಹ್ಞೂ.
ಹಪ್ಳ ಕರದ್ರಿ?
ಹಾಂ.
ಹಪ್ಳ ಕರದ್ರಿ?
ಅಯ್ಯ ಇಲ್ಲವ, ಯಾವಾಗ ಕರೀಲಿ ಈಗ?
ನೋಡೋದಿತ್ತು ಕರೆದು ಟೇಸ್ಟ.
ನೋಡಿಲ್ಲವ, ಕರ್ದಿಲ್ಲ.
ಹಸಿ ಮಾಡಿ ಹಾಕಿರಿ ಸೀರೆ.
ಹಾಂ, ಜರ ಹಸಿ ಮಾಡಿ. ಇಟ್ಟು ಉಳ್ಳಿಗಡ್ಡೆ ಕಾಣಿಸ್ಲಕತ್ತಾವ.
ಹ್ಞೂ.
ಅವು ಹಸಿದೊಳಗೆ ಹಂಗೆ ಅನ್ನಿಸ್ತಾವ್ರಿ, ಒಣಗಾನೆ ಗೊತ್ತಾತಾವ.
ಹ್ಞೂ, ಇನ್ನ ಆವು ತಳಗ ಬಗೋಣ್ಯಾಗ.
ಹ್ಞೂ.
ಮ್ಯಾಗ ಹಾಕಿ ಬಂದೀನಿ.
ಹಾಕ್ರಿ ಹಾಕ್ರಿ. ನೋಡಿದೆ ಮನ್ಯಾಗ.
ಇನ್ನೊಂದು ಬಗೋಣ ಇನ್ನ.
ಹಾಂ ಹಾಂ, ನಾ ಮ್ಯಾಗ ಬಂದಿಲ್ಲೇನ ಅನ್ಸಿತ್ತು ನಂಗೆ.
ಅಯ್ಯೋ, ಬಿಸಿಲಾತದ.
ಬರ್ಲೇನು ಹಾಕಕ್ಕ?
ಇಲ್ಲ, ಹೊಂಟ್ರಲ್ಲ.
ಮಮ್ಮಿಯರು ಹೋದ್ರು.
ಹೋದ್ರು.
ಹ್ಞೂ, ಮತ್ತು ಮುಂದೆ
ನಿಂದು ಅಡುಗೆ ಪಾರ್ಗಳು ಸಾಲಿ.
ಮುಂಜಾನೆ ಹೋಗ್ಯಾರ ಇಬ್ಬರು, ಸ್ನೇಹ ಪಿಲ್ಲು.
ಯಾಕ ಇಟ್ಟು ಲಗುಟ?
ಪಿಲ್ಲು ಸ್ನೇಹ ಶನಿವಾರಲ್ಲ ಇವತ್ತು. ದಿನ ಈಗ ಲಗುಟನೆ ಹೊಂಟಾರ ಈಗ.
ಹ್ಞೂ.
ಪೇಪರ್ ಅವಲ್ಲ. ಆಯ್ತು, ಇದೊಂದು ಸೀರೆ ಬಲ್ಚಕ್ರ ತುಂಬ್ತದ.
ಹ್ಞೂ, ಇನ್ನೂ ಬಗೋಣ ತಳಗ.
ನಾನು ನೋಡಿದಲ್ಲ ಆಗಲೇ ಬಂದಾಗ, ಉಪ್ಪು ಖಾರ ಆಗೈತಿಲ್ಲ ಅಂತ ನೋಡಕ್ಕೆ ಕರ್ದಿದ್ರಿ.
ಬಿಳಿ ಬಗೋಣ. ಒಮ್ಮೆ ಆತದವ, ದಿನ ದಿನ ಆಗಲ್ಲ. ಉಪ್ಪ ಖಾರ ಆಗ್ಯದ?
ಆಗ್ಯದಲ್ಲ.
ಆಯ್ತ.
ಸಂಡ್ಗಿ ಸುಗ್ಗಿನ ಸುಗ್ಗಿ ನೋಡ್ರಿ. ಏ.
ಏನು ಮಾಡ್ತೀವ, ದಿನ ದಿನ ಆಗಲ್ಲ, ಏನಾರ ಏನಾರ ಇರ್ತಾವ.
ಹ್ಞೂ, ನಮ್ಮ ಅತ್ತಿ ಮ್ಯಾಗ ಈಗ ಸಂಡ್ಗಿ ಹಾಕತ್ತಾರ ನೋಡ್ರಿ. ನೀವು ಇದೊಂದು ಬುಟ್ಟಿ ಹಾಕ್ರಿ ಪರಮಮ್ಮಿ.
ಹಾಂ.
ಇದು ಹಾಕ್ರಿ ಈಗ ಏಟ್ ತಂದಿರಲ್ಲ, ಇದ್ರ ಸಂಡ್ಗಿ ಹಾಕ್ರಿ.
ಹಾಂ.
ಈಗ ತಳ ಬರ್ತೀರಿ ನೋಡ್ರಿ, ಮ್ಯಾಗ ಬರಾಗ ಆವಾಜ್ ಕೊಡ್ರಿ, ನಾ ಆಸ್ತನ ಜರ ಅವರಾಶ್ ಬರ್ತಾ.
ಹಾಂ. ಹ್ಞೂ, ಮಾಡಿ ಮಾಡಿ.
ಇದನ್ನ ಈಗ ಹಾಕಿ ಬರ್ರಿ ತಳಗ, ನಾವು ಹೋಗಿ ಜರ ಗಬಳ್ ಬಿದ್ದದ ಮನ್ಯಾಗ ಅದೇ ಎಲ್ಲ.
ಹೊಯ್ದು ಏನಾಗೈತಿ?
ಎಲ್ಲಿ?
ಇವಾಗ ನೋಡ್ರಿ ಫ್ರೆಂಡ್ಸ, ಪಿಲ್ಲು ಸಾಲೆಲಿಂತ ಬಂದಿನ್ರಿ. 10 ಗಂಟೆ 15 ನಿಮಿಷ ಆಗೈತಿ. ಮಮ್ಮಿ ನಿಂಗೆ ಒಂದು ಏನರೋ ಮಾಡ್ಕೊಡ್ತೀನಿ ಕಿಚನ್ದಾಗ ಹೋಗಿ ಅಂತಂದ. ಏನು ಮಾಡ್ತೀಯಪ್ಪ ಸುಮ್ಕೊಂಡ್ರಂದೆ ನಾನು. ಇಲ್ಲೇ ಕೂತೀನಿ ರೀ ಬೆಡ್ ಮ್ಯಾಗ, ಸ್ವಲ್ಪ ಶಾರ್ಟ್ಸ್ ವೀಡಿಯೋ ಅಪ್ಲೋಡ್ ಮಾಡೋದಿತ್ತು, ಅದಕ್ಕೆ ನಿಂಗೆ ಏನೋ ಒಂದು ಮಾಡ್ಕೊಡ್ತೀನಿ ಅಂತಂದ. ಸರಿ ಅಂತೇಳಿ ಕುಂತೆ. ನೋಡ್ರಿ, ಬನಾನಾ ಸ್ವೀಟ್ಸ್ ಮಾಡ್ಕೊಂಬಂದ ನನ್ನ ಮಗ.
ಅವ್ರಿಗೆ ಭಾಳ ಖುಷಿ ರೀ ಈ ಥರ ಮಾಡಕ್ಕೆ. ಬಾಳೆಹಣ್ಣು ಈ ಥರ ಕಟ್ ಮಾಡಿ ಸಕ್ಕರೆ ಹಾಕಿ ಹಾಲು ಹಾಕಿ ನೋಡಿರಿ. ಮಮ್ಮಿ ತಂದಿದ್ದು ಮೊನ್ನೆ ಇದು ಬೌಲ. ಸೊ ಇದ್ರೊಳಗೆ ಈ ಥರ ಹಾಕಿ ತಂದ ನೋಡಿರಿ. ನನಗಂತೂ ಭಾಳನೇ ಖುಷಿ ಆಯ್ತು. ಈಗ ನಮ್ಮ ಮಮ್ಮಿ ಇದು ನಿನಗೋಸ್ಕರ ಮಾಡೀನಿ ತಗೋ ಅಂತ ಹೇಳ್ದೆ, ಮತ್ತು ನನಗೂ ಮಾಡ್ಕೊಂಬಾರಪ್ಪ ನಾನು ಹೋಗ್ಯ ನೋಡಿರಿ. ಖುಷಿ ಆಗುತ್ತಲ್ರಿ ಈ ಥರ ಮಾಡ್ಕೊಡೋಣ. ಲಾಸ್ಟ್ ಟೈಮ್ ನೋಡಿರಿ ನಾವು ಕುಬ್ಸಕ್ಕೆ ಹೋದಾಗ ಕೊಟ್ಟಿದ್ರು. ಇದು ಬೌಲ್ ಯೂಸ್ ಮಾಡ್ಬೇಕಂತ ಹಂಗೆ ಸೈಡಿಗೆ ಇಟ್ಟೀನಿ. ಸೊ ಅದಾದ್ಮ್ಯಾಗ ಇಲ್ಲಿ ನೋಡಿರಿ ಗಿಫ್ಟ್ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಬ್ಲೌಸ್ ಪೀಸ್ ನೋಡಿರಿ ಫ್ರೆಂಡ್ಸ. ಬ್ಲೌಸ್ ಪೀಸ ಜೊತೆಗೆ ಈ ಥರದ ಟ್ರೈ ಕೊಟ್ಟಿದ್ದಾರೆ ನೋಡಿರಿ. ಈ ಥರದ ಟ್ರೈ ಐತಿ, ಚೆನ್ನಾಗೈತ್ರಿ ಫ್ರೆಂಡ್ಸ್. ಎಲಿಫೆಂಟ್ ಇರುವಂಥದ್ದು ನೋಡಿರಿ, ಈ ಥರ ಡಿಸೈನ್ ಐತಿ, ಕ್ಯೂಟಾಗಿ ಕಾಣಿಸ್ತೈತ್ರಿ. ಎಲೆ ಅಡಿಕೆನೂ ಕೂಡ ಇಡ್ಬೋದು. ನಾವು ಯಾವ ಥರ ಅದನ್ನು ಯೂಸ್ ಮಾಡ್ತೀವಿ ನಮ್ಮ ಮ್ಯಾಗ ಡಿಪೆಂಡ. ಇದಂತೂ ಸಖತ್ತಾಗಿ ಇಷ್ಟ ಐತ್ರಿ, ಕ್ಯೂಟ್ ಐತಿ ನೋಡಿರಿ. Thank you ನಿಮ್ಮಿಬ್ಬರಿಗೂ. ಬಿಸಿ ಯಾರ್ದೈತಿ ಎಲ್ಲ ಮಸ್ತ್ ಎಂಜಾಯ್ ಐತಂತ ಹೇಳ್ತೀನಿ ನೋಡಿರಿ. Thanks for all beautiful ladies ಅಂತ ಹೇಳ್ತೀನಿ ನೋಡಿರಿ. ನನಗೆಲ್ಲ ಸ್ವಲ್ಪ ಹಿರಿಯರ ಜೊತೆಗೇ ಇದು ರೂಢಿ ನೋಡಿರಿ. ಹಾಗಾಗಿ ಅವ್ರ ಜೊತೆಗೆ ನನಗೆ ಜಾಸ್ತಿ ಇದೇನಂತ ಅನ್ಸಂಗಿಲ್ಲ ಫ್ರೆಂಡ್ಸ್, ಭಾಳನೇ ಖುಷಿ ಅಂತ ಅನ್ನಿಸ್ತೈತಿ. ಯಾಕಂದ್ರೆ ಇಲ್ಲೇ ನಮ್ಮ ಫ್ಯಾಮಿಲಿ ಒಳಗೆಲ್ಲ ಅತ್ತಿದೇರು ಮಾವದೇರು ಇವ್ರ ಜೊತೆಗೆ ಜಾಸ್ತಿ ನಾನು ಇರೋದ್ರಿಂದ ನಂಗೆ ಫ್ರೆಂಡ್ಸ್ ಅನ್ನೋರು ಇಲ್ಲವೇ ಇಲ್ಲ. ಯೂಟ್ಯೂಬ್ ಫ್ರೆಂಡ್ಸ್ ಇವಾಗ ಆಗಿದ್ದೀರಿ.
ಓಕೆ, ಇದು ಹಳೆ ವಿಡಿಯೋ ಅಂತೇಳಿ ಅಂದ್ಕೊಂಡು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂತಂದ್ರೆ ಒಂದಷ್ಟು ಮೆಸೇಜಸ್ ಈ ವಿಡಿಯೋದೊಳಗೆ ನಿಮ್ಗೆ ಬರುವಂಥ ಏನು ನೆಕ್ಸ್ಟ್ ಬ್ಲಾಗ್ಗಳು ಅದ ನೋಡಿರಿ, ಅದ್ರೊಳಗೆ ನೀವು ಕೂಡ ನೋಡ್ತಾ ಇರ್ರಿ. ಕೆಲವೊಂದಿಷ್ಟು ವಿಷಯಗಳು ಲೈಫ್ನಲ್ಲಿ ಯಾವಾಗ ಯಾವ ಥರ ನಮ್ಗೆ ಬರ್ತಾವು ಗೊತ್ತಾಗಂಗಿಲ್ಲ. ಆದ್ರೆ ಏನೇ ಇದ್ರೂ ನಾವು ಫೇಸ್ ಮಾಡಿ ಅದನ್ನು ಮುಂದೆ ಸಾಗಿಸ್ಬೇಕು ಅಷ್ಟೇ. ಇಷ್ಟು ಹೇಳ್ತಾ ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ. Thank you for watching.